ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು BS Chandrashekhara ಇವರು ಬರೆದಂತಹ ಹೊಸ ಮಾಧ್ಯಮಗಳು ಅನ್ನುವ ಪಾಠದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ವಿಡಿಯೋಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ವಿದ್ಯಾರ್ಥಿಗಳೇ, ನಿಮ್ಮಲ್ಲೇ ಕೆಲವರಿಗೆ ಪರೀಕ್ಷಾ ಪ್ರಾರಂಭದಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಕೆಲವೊಂದು ವಿಷಯಗಳಿರ್ತವೆ. ಆ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಹೆಚ್ಚು ಫೋಕಸನ್ನು ಆ ಸಬ್ಜೆಕ್ಟ್ಗಳಿಗೆ ಕೊಡುವಂಥ ಅಭ್ಯಾಸ ಇರ್ತದೆ. ಲ್ಯಾಂಗ್ವೇಜ್ ಏನಿದ್ರೂ ಕೂಡ, ಅಂದರೆ ಕನ್ನಡ ಭಾಷೆ ಅನ್ನುವಂಥದ್ದು ಏನಿದ್ರು, ಆ ಭಾಷಾ ಪಠ್ಯ ಏನಿದ್ರೂ ಕೂಡ ಪರೀಕ್ಷೆ ಪ್ರಾರಂಭವಾಗುವುದಕ್ಕೆ ಒಂದೆರಡು ದಿವಸ ಇರುವಾಗ ಓದುವಂಥ ಕ್ರಮ ಇರ್ತದೆ ಕೆಲವೊಂದು ವಿದ್ಯಾರ್ಥಿಗಳಲ್ಲಿ. ಹಾಗೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಕೂಡ ದೊರಕಿರುವುದಿಲ್ಲ. ಹಾಗೆ ಕೆಲವೊಂದು ವಿದ್ಯಾರ್ಥಿಗಳು ಕೆಲಸಕ್ಕೆ ಹೋಗಿ ಕೆಲಸದ ಜೊತೆಯಲ್ಲೇ ಶಿಕ್ಷಣವನ್ನು ಮುಂದುವರಿಸುವಂತಹ ಎಷ್ಟೋ ವಿದ್ಯಾರ್ಥಿಗಳಿದ್ದಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈಗ ನಾವು ಹೊಸ ಮಾಧ್ಯಮಗಳು, BS Chandrashekhara ಇವರು ಬರೆದಂತಹ ಹೊಸ ಮಾಧ್ಯಮಗಳು ಅನ್ನುವಂತಹ ಈ ಪಾಠದ ಕಡೆಗೆ ನೇರವಾಗಿ ಪ್ರಶ್ನೋತ್ತರ ಕಡೆಗೆ ಹೋಗಿಬಿಡೋಣ. ಮೊದಲಿಗೆ ನಾವು BS Chandrashekhar ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ. ಕನ್ನಡದ ಶ್ರೇಷ್ಠ ವಿದ್ವಾಂಸರಲ್ಲಿ ಒಬ್ಬರಾಗಿರುವಂಥ BS Chandrashekhar ಇವರು 1940ರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಬಾಗೂರಿನಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಸಂಖ್ಯಾಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. 3 ದಶಕಗಳ ಕಾಲ ಶ್ರೋತೃ ಸಂವಹನಾಧಿಕಾರಿಯಾಗಿ ಆಕಾಶವಾಣಿ ಮತ್ತು ದೂರದರ್ಶನ ಕೇಂದ್ರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇವರು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಬಾಗುಚಂದ್ರ, ಶತಮಾನದ ನಗೆ ಬರಹಗಳು, ಇವು ಅವರ ಹಾಸ್ಯ ಲೇಖನಗಳು. ಹಾಗೆ ಸಮೂಹ ಮಾಧ್ಯಮಗಳು ಮತ್ತು ಸಂವಹನ ಮಾಧ್ಯಮಗಳು ಅನ್ನುವಂಥದ್ದು ಇವರ ಕೃತಿ. ಈಗ ನಾವು ಪ್ರಶ್ನೆಗಳ ಕಡೆಗೆ ನೋಡೋಣ. ಮೊದಲ ಪ್ರಶ್ನೆ 8 ಅಂಕದ ಪ್ರಶ್ನೆ ನೋಡಿ. ಹೊಸ ಮಾಧ್ಯಮಗಳ ಲಕ್ಷಣ, ಪ್ರಯೋಜನ ಮತ್ತು ಸಾಧ್ಯತೆಗಳನ್ನು ಕುರಿತು ಬರೆಯಿರಿ. ಉತ್ತರ ನೋಡಿ. ಹೊಸ ಮಾಧ್ಯಮಗಳ ಪ್ರಯೋಜನವನ್ನು ಪಡೆಯಬೇಕಾದರೆ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಬೇಕೇ ಬೇಕು. ಇವುಗಳಿಗೆ ಸಂಬಂಧಿಸಿದಂತಹ ಸಾವಿರಾರು ತಾಂತ್ರಿಕ ವಿಷಯಗಳಿವೆ. ಈ ವಿಷಯವನ್ನು ವಿವರಿಸಲು ಸಾವಿರಾರು ಹೊಸ ಪದಗಳು ಈಗ ಬಳಕೆಗೆ ಬಂದಿವೆ. ಇಲ್ಲಿ ಹೊಸ ಮಾಧ್ಯಮಗಳನ್ನು ಅರ್ಥ ಮಾಡಿಕೊಳ್ಳಲು ತೀರಾ ಅಗತ್ಯವಾದ ಒಂದೆರಡು ವಿಷಯಗಳನ್ನು ಮಾತ್ರ ಪರಿಚಯ ಮಾಡಿಕೊಳ್ಳಲು ಇಲ್ಲಿ ಯತ್ನಿಸಲಾಗಿದೆ. ಇಂಟರ್ನೆಟ್ ಬೆಳೆಯುತ್ತಿರುವ ವೇಗದಲ್ಲಿ ಇಂಗ್ಲಿಷೇತರ ಭಾಷೆಗಳಲ್ಲಿ ಇಂಟರ್ನೆಟ್ಗೆ ಸಂಬಂಧಿಸಿದಂತಹ ಪಾರಿಭಾಷಿಕ ಪದಗಳ ಸೃಷ್ಟಿ ಸಾಧ್ಯವಾಗಿಲ್ಲ. ಇದರಿಂದಾಗಿ ಇಲ್ಲಿ ಕೆಲವು ಇಂಗ್ಲಿಷ್ ಪದಗಳನ್ನು ಅವುಗಳ ಮೂಲದಲ್ಲೇ ಬಳಸಲಾಗಿದೆ. 1970ರ ದಶಕಗಳಲ್ಲಿ ಪಶ್ಚಿಮ ದೇಶಗಳಲ್ಲಿ ಕಂಪ್ಯೂಟರೀಕರಣ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತಾ ಹೋಗ್ತದೆ. ಪ್ರಾರಂಭದಲ್ಲಿ ಕಂಪ್ಯೂಟರ್ಗಳು ಹೆಚ್ಚಾಗಿ ದತ್ತಾಂಶ ಸ್ವೀಕರಣಾ ಕ್ಷೇತ್ರಗಳಲ್ಲಿ ಮಾತ್ರ ಬೇಕಾಗಿದ್ದವು. ಅಪಾರ ಮಾಹಿತಿ ಇರುವಂತಹ ಕಡೆಗಳಲ್ಲಿ ಕಂಪ್ಯೂಟರ್ಗಳ ಉಪಯೋಗವಾಗ್ತಾ ಇತ್ತು. ಆದರೆ ಕೆಲವೇ ವರ್ಷಗಳಲ್ಲಿ ದೊಡ್ಡ ದೊಡ್ಡ ಭಾರಿ ವ್ಯವಹಾರಗಳಿಗೆ ಮಾತ್ರ ಬೇಕಾಗಿದ್ದಂತಹ ಕಂಪ್ಯೂಟರ್ಗಳು ಈಗ ಎಲ್ಲ ತರಹದ ಜನರು ಹಾಗೆ ಎಲ್ಲ ತರಹದ ಕೆಲಸಗಳಿಗೂ ಕೂಡ ಅತಿ ಅಗತ್ಯ, ಅತಿ ಅನಿವಾರ್ಯ ಎನ್ನುವಷ್ಟರ ಮಟ್ಟಿಗೆ ಬೆಳೆಯಿತು. ಇನ್ನು 3 ವರ್ಷದ ಮಗು ಕೂಡ ಕಂಪ್ಯೂಟರ್ನ ಮುಂದೆ ಹಲವಾರು ಗಂಟೆಗಳಷ್ಟು ಕಾಲ ಕಳೆಯಲು ಅದು ಬಯಸ್ತದೆ. ಹಾಗೆ ಅದರ 80 ವರ್ಷದ ಆ ಮಗುವಿನ ಮುತ್ತಜ್ಜಿಗೂ ಕೂಡ ಈಗ ಕಂಪ್ಯೂಟರ್ ಬೇಕೇ ಬೇಕು. 2002ರಲ್ಲಿ 100 ಕೋಟಿ ಪರ್ಸನಲ್ ಕಂಪ್ಯೂಟರ್ ಮಾರಾಟವಾಗಿದೆ ಅಂತ ಹೇಳ್ತಾರೆ. ಹೀಗೆ ಇಡೀ ವಿಶ್ವದ ಜನಸಂಖ್ಯೆ ಸುಮಾರು 600 ಕೋಟಿ. ಈ 600 ಕೋಟಿ ಜನರಲ್ಲಿ 6 ಜನರಲ್ಲಿ ಒಬ್ಬರಿಗೆ ಪರ್ಸನಲ್ ಕಂಪ್ಯೂಟರ್ ಅನ್ನೋದನ್ನು ನೋಡಿದಾಗ ಈ ಒಂದು ಸಾಧನದ ಅಗಾಧ ವ್ಯಾಪಕತೆಯ ಅರಿವಾಗ್ತದೆ. ಇನ್ನು ಎರಡನೇ ಪ್ರಶ್ನೆ ನೋಡಿ, ಹಳೆ ಮತ್ತು ಹೊಸ ಮಾಧ್ಯಮಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿರಿ. ಬಹುದಿನಗಳಿಂದ ನಮ್ಮೊಡನೆ ಇರುವಂತಹ ಪತ್ರಿಕೆ ಹಳೆಯ ಮಾಧ್ಯಮ, ಎಲೆಕ್ಟ್ರಾನಿಕ್ ಮಾಧ್ಯಮಗಳಾದಂತಹ ರೇಡಿಯೋ ಹಾಗಾಗಿ ಟೆಲಿವಿಷನ್ ಹಳೆ ಮಾಧ್ಯಮಗಳು ಎಂದು ಇತ್ತೀಚಿನವರೆಗೂ ಕೂಡ ಈ ಮಾಧ್ಯಮಗಳನ್ನು ಗುರುತಿಸಲಾಗ್ತಾ ಇತ್ತು. ಇಂಟರ್ನೆಟ್ ಬೆಳೆದ ಹಾಗೆ ಪತ್ರಿಕೆಗಳೊಂದಿಗೆ ಆನ್ಲಾಗ್ ತಂತ್ರಜ್ಞಾನವನ್ನು ಬಳಸುವಂತಹ ರೇಡಿಯೋ, ಭೂಸ್ಥಿತಿ ಟೆಲಿವಿಷನ್, ಕೇಬಲ್ ಟೆಲಿವಿಷನ್, ಉಪಗ್ರಹ ಟೆಲಿವಿಷನ್ ಎಲ್ಲವೂ ಕೂಡ ಹಳೆಯ ಅಥವಾ ಗುಟನ್ಬರ್ಗ್ ಮಾಧ್ಯಮಗಳಾಗಿವೆ. ಇಂಟರ್ನೆಟ್ ಮೂಲಕ ವಿಪರೀತವಾಗುವಂಥ ಡಿಜಿಟಲ್ ತಂತ್ರಜ್ಞಾನವನ್ನು ಬಳಸುವ ಮಾಧ್ಯಮಗಳನ್ನು ಮಾತ್ರ ಹೊಸ ಮಾಧ್ಯಮಗಳು ಎಂದು ಕರೆಯಲಾಗ್ತದೆ. ಗುಣಿಸುವುದು, ಭಾಗಿಸುವುದು ಮುಂತಾದ ಪ್ರಾಥಮಿಕ ಗಣಿತದ ಲೆಕ್ಕಗಳಿಂದ ಹಿಡಿದು ಗಣಿತಶಾಸ್ತ್ರದ ದೊಡ್ಡ ದೊಡ್ಡ ಸಮೀಕರಣಗಳನ್ನು ಬಿಡಿಸುವವರೆಗೂ ಎಲ್ಲ ಥರದ ಲೆಕ್ಕಾಚಾರಗಳು ಹೆಚ್ಚಿನ ಜನರಿಗೆ ತಲೆನೋವನ್ನು ತರಿಸ್ತವೆ. ಇಂತಹ ಬೇಜಾರಿನ ಕೆಲಸವನ್ನು ತಪ್ಪಿಸಲು ಮತ್ತು ಇಂತಹ ಲೆಕ್ಕಾಚಾರಗಳನ್ನು ಅತಿ ತ್ವರಿತವಾಗಿ ಮಾಡಲು ಕಂಪ್ಯೂಟರ್ಗಳು ಬಂದವು. ವಿವಿಧ ಕಂಪ್ಯೂಟರ್ಗಳ ನಡುವೆ ಸಂಪರ್ಕ ಏರ್ಪಡಿಸುವ ಪ್ರಯತ್ನವಾಗಿ ಇಂಟರ್ನೆಟ್ ಇದರ ಆವಿಷ್ಕಾರವಾಯಿತು. ಕಂಪ್ಯೂಟರ್ಗಳು ಮತ್ತು ಇಂಟರ್ನೆಟ್ ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳನ್ನು ಪ್ರವೇಶಿಸಿವೆ. ಬಸ್ಸು, ರೈಲು, ವಿಮಾನ, ಅಂಚೆ ತಂತಿ, ಬ್ಯಾಂಕಿಂಗ್, ಮುದ್ರಣ, ವೈದ್ಯಕೀಯ, ಇಂಜಿನಿಯರಿಂಗ್, ವ್ಯವಹಾರ, ಶಿಕ್ಷಣ ಇತ್ಯಾದಿ ಎಲ್ಲ ಕ್ಷೇತ್ರಗಳ ಮೇಲೂ ಕೂಡ ಇವುಗಳ ಪ್ರಭಾವವಿದೆ. ಈ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಕೆಲವೇ ವರ್ಷಗಳ ಹಿಂದೆ ಅಸಾಧ್ಯವೆನಿಸಿದ್ದನ್ನು ಇಂದು ಸಾಧ್ಯ ಮಾಡಿವೆ. ನಮ್ಮ ಮನೆಗೆ ಇಡೀ ಜಗತ್ತನ್ನೇ ತರುತ್ತಿವೆ. ಸೆಕೆಂಡ್ಗಳಲ್ಲಿ ಮಾಹಿತಿಯ ಒಂದು ಮಹಾ ಹೆದ್ದಾರಿಯಲ್ಲಿ ನಮ್ಮನ್ನು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಕೂಡ ಕೊಂಡೊಯ್ತಾ ಇವೆ. ಇಂಟರ್ನೆಟ್ ಒಂದು ಹೊಸ ಪ್ರಪಂಚವನ್ನೇ, ಸೈಬರ್ ಲೋಕವನ್ನೇ ಸೃಷ್ಟಿಸಿದೆ. ನಾವು ವಾಸ್ತವ ಪ್ರಪಂಚ ಮತ್ತು ಮಿಥ್ಯಾ ಪ್ರಪಂಚಗಳ ನಡುವೆ ಓಡಾಡುವುದನ್ನು ಸಾಧ್ಯ ಮಾಡಿವೆ. ಇನ್ನು 5 ಅಂಕಗಳ ಪ್ರಶ್ನೆಗಳನ್ನು ನೋಡಿ. ಮೊದಲ ಪ್ರಶ್ನೆ, ಸುದ್ದಿ ಚಾನೆಲ್ ವೆಬ್ಸೈಟ್ ಈ ಹೊಸ ಮಾಧ್ಯಮದ ಕುರಿತು ವಿವರಿಸಿ. ಉತ್ತರ, ಹೊಸ ಮಾಧ್ಯಮದ 3 ವೆಬ್ಸೈಟ್ಗಳಲ್ಲಿ ಸುದ್ದಿ ಚಾನೆಲ್ ವೆಬ್ಸೈಟ್ ಕೂಡ ಒಂದು. ಮೊದಲ ಸ್ಟಾರ್ ನ್ಯೂಸ್ ಚಾನೆಲ್ಗಳಿಗೆ ಕಾರ್ಯಕ್ರಮಗಳನ್ನು ತಯಾರಿಸುವ ನ್ಯೂ ಡೆಲ್ಲಿ ಟೆಲಿವಿಷನ್ ಕಂಪನಿಯ ವೆಬ್ಸೈಟ್ ಇಲ್ಲಿ ಇಂಟರ್ನೆಟ್ ಮೂಲಕ ಸಂಪರ್ಕ ಏರ್ಪಟ್ಟ ಕೂಡಲೇ ಈ ವೆಬ್ಸೈಟ್ನ ಪ್ರಾರಂಭದ ಪುಟ ತೆರೆದುಕೊಳ್ತದೆ. ಈ ಪ್ರಾರಂಭದ ಪುಟವನ್ನು ಮನೆಯ ಪುಟ ಅಂದರೆ ಹೋಮ್ ಪೇಜ್ ಎಂದು ಕರೆಯುತ್ತಾರೆ. ಈ ಪುಟದ ಮೇಲ್ಭಾಗದಲ್ಲಿ ಪತ್ರಿಕೆಗಳ ಮಾಸ್ಟ್ ಹೆಡ್ ಇರುವಂತೆ ಕಂಪನಿಯ ಹೆಸರು ಕಾಣಿಸ್ತದೆ. ಅದರ ಕೆಳಗೆ ಕೆಲವು TV ಸುದ್ದಿ ಚಾನೆಲ್ಗಳಲ್ಲಿ ನಾವು ನೋಡುವಂತಹ ಆಗಾಗ ನವೀಕರಿಸಿದ ಮುಖ್ಯ ಸುದ್ದಿಗಳ ಟಿಕ್ಕರ್ ಚಲಿಸ್ತಾ ಇರ್ತದೆ. ಅದರ ಕೆಳಗೆ ಮೂರ್ನಾಲ್ಕು ಮುಖ್ಯ ಸುದ್ದಿಗಳ ತಲೆಬರಹ ಹಾಗೂ ವರದಿಯ ಪ್ರಾರಂಭದ ಒಂದೆರಡು ಪಂಕ್ತಿಗಳನ್ನು ಓದಬಹುದು. ಇಂತಹ ವರದಿಗಳೊಂದಿಗೆ ಪತ್ರಿಕೆಗಳಲ್ಲಿರುವಂತಹ ಚಿಕ್ಕ ಛಾಯಾಚಿತ್ರಗಳು ಕೂಡ ಇರುತ್ತವೆ. ಇದು ಪ್ರಾರಂಭದ ಪುಟ. ಮುಖ್ಯ ಸುದ್ದಿಗಳು ಅಥವಾ ಸುದ್ದಿಯ ತಲೆಬರಹಗಳನ್ನಷ್ಟೇ ಸಾಕಾದವರಿಗೆ, ಓದಿ ಸಾಕಾದವರಿಗೆ ಇಲ್ಲಿಂದ ಮುಂದೆ ಹೋಗುವ ಅಗತ್ಯವಿಲ್ಲ. ಈ ಪುಟದಲ್ಲಿ ಇತರ ಪುಟಗಳಲ್ಲಿ ಇರುವಂಥದ್ದು ಹೈಪರ್ ಟೆಕ್ಸ್ಟ್. ಹೆಚ್ಚಿನ ಸುದ್ದಿ ಬೇಕಾದವರು ಇಲ್ಲಿಂದ ಮುಂದೆ ಹೋಗಲು ಈ ಪುಟದಲ್ಲಿ ಹಲವಾರು ಹೈಪರ್ ಕೊಂಡಿಗಳಿವೆ. ಈ ಪುಟದ ಮೇಲೆ ಕರ್ಸರ್ ಓಡಿಸಿದಾಗ ಎಲ್ಲೆಲ್ಲಿ ಕೈ ಬೆರಳುಗಳು ಕಾಣಿಸ್ತವೆ ಅದು ಒಂದೊಂದು ಬೇರೆ ಬೇರೆ ಪುಟಗಳೊಂದಿಗೆ ಸಂಪರ್ಕ ಏರ್ಪಡಿಸುವಂಥ ಕೊಂಡಿ. ಒಂದು ಸುದ್ದಿಯ ತಲೆಬರಹದಲ್ಲಿ ಕೈ ಬೆರಳು ಕಾಣಿಸಿದ ಕಡೆ ಕ್ಲಿಕ್ ಮಾಡಿದರೆ ಆ ಸುದ್ದಿಯ ಪೂರ್ಣ ಪಾಠದ ಪುಟ ತೆರೆದುಕೊಳ್ತದೆ. ಉದಾಹರಣೆಗೆ ಕ್ರಿಕೆಟ್ ಮ್ಯಾಚಿನ ತಲೆಬರಹದ ಮೇಲೆ ಕ್ಲಿಕ್ ಮಾಡಿದಾಗ ಸಂಬಂಧಪಟ್ಟಂತಹ ಪುಟ ಕಂಪ್ಯೂಟರ್ ಪರದೆಯ ಮೇಲೆ ಹರಡಿಕೊಳ್ತದೆ. ಅಲ್ಲಿ ಆ ಪಂದ್ಯದ ಪೂರ್ಣ ಹೆಸರು, ಸ್ಕೋರ್ ಬೋರ್ಡ್, ಅದಕ್ಕೆ ಸಂಬಂಧಪಟ್ಟಂತಹ ಛಾಯಾಚಿತ್ರಗಳು ಎಲ್ಲವನ್ನು ಕೂಡ ನೋಡ್ಬೋದು. ಅಲ್ಲಿಂದ ಮತ್ತೆ ಮುಂದೆ ಹೋಗಲು ಬೇರೆ ಕೆಲವು ಕೊಂಡಿಗಳನ್ನು ಗುರುತಿಸ್ಬೋದು ಅಥವಾ ಹೋದ ದಾರಿಯಲ್ಲೇ ಮನೆ ಪುಟಕ್ಕೆ ಬಂದು ಅಲ್ಲಿಂದ ಇನ್ನೊಂದು ಕೊಂಡಿಯ ಮೂಲಕ ಮತ್ತೆ ಎಲ್ಲಿಗಾದರೂ ಹೋಗಬಹುದು. ಹಾಗೆ ಮನೆ ಪುಟದಲ್ಲಿ ಮತ್ತು ಇತರ ಪುಟಗಳಲ್ಲಿ ಜಾಹೀರಾತುಗಳಿಗಾಗಿ ಸಾಕಷ್ಟು ಜಾಗವನ್ನು ಮೀಸಲಿಡಬೇಕಾಗ್ತದೆ. ಇಂತಹ ಜಾಹೀರಾತುಗಳು ತಕ್ಷಣ ಗಮನ ಸೆಳೆಯಲು ಹಲವಾರು ತಂತ್ರಗಳನ್ನು ಅನುಸರಿಸ್ತವೆ. ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಪುಟ ತೆರೆದುಕೊಳ್ತದೆ ಅಂತ. ಹಾಗೆ ವಾಸ್ತವದಲ್ಲಿ ಇನ್ನೊಂದು ಪುಟ ತೆರೆದುಕೊಳ್ಳಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಆ ಸಮಯದಲ್ಲಿ ಇನ್ನಷ್ಟು ಜಾಹೀರಾತುಗಳು ಗಮನ ಸೆಳೆಯಲು ಸ್ಪರ್ಧಿಸ್ತಾ ಇರ್ತವೆ. ಹಾಗೆ ವಿಡಿಯೋ ಅನ್ನುವ ಕಡೆ ಕ್ಲಿಕ್ ಮಾಡಿದರೆ ಹಲವಾರು ವಿಡಿಯೋ ಕಾರ್ಯಕ್ರಮಗಳಲ್ಲಿ ಬೇಕಾದದ್ದನ್ನು ಆರಿಸಿಕೊಳ್ಬೋದು. ಇಲ್ಲಿ TV ಪರದೆಯ ಮೇಲೆ ನೋಡುವಂತೆ ಧ್ವನಿಯೊಂದಿಗೆ ಚಿತ್ರಗಳನ್ನು ನೋಡ್ಬೋದು. ಡಾಕ್ಟರ್ ಎಂದಿರುವ ಕಡೆ ಕ್ಲಿಕ್ ಮಾಡಿದರೆ ವೈದ್ಯಕೀಯ ಸಮಸ್ಯೆಗಳಿಗೆ ತಜ್ಞ ವೈದ್ಯರಿಂದ ಉತ್ತರ ಸಿಗ್ತದೆ. ಅವರೊಂದಿಗೆ ನೇರ ಸಮಾಲೋಚನೆಗೂ ಕೂಡ ನಿರ್ದಿಷ್ಟ ಸಮಯದಲ್ಲಿ ಅವಕಾಶವಿರುತ್ತದೆ. ಅಡಿಗೆ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಹೊಸ ಅಡಿಗೆ ಕೂಡ ಕಲಿಯಬಹುದು. ಅಂಕಣ ಅಥವಾ ಇತರ ಲೇಖನಗಳ ಕೊನೆಯಲ್ಲಿ ಇದು ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಕಳಿಸಿ ಅಥವಾ ಈ ಅಂಕಣದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅನ್ನುವಂತಹ ಸೂಚನೆ ಇರ್ತದೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಇಮೇಲ್ ಕಳಿಸುವಂತಹ ಪುಟ ಕಾಣಿಸ್ತದೆ. ಅದರಲ್ಲಿ ಟೈಪ್ ಮಾಡಿ ಸ್ನೇಹಿತರಿಗೆ ಪುಟ ಕಳಿಸಬಹುದು ಅಥವಾ ಅಂಕಣಕಾರರನ್ನು ಹೊಗಳಿಯೋ ಟೀಕಿಸಿಯೋ ನಿಮ್ಮ ಪ್ರತಿಕ್ರಿಯೆಯನ್ನು ಕಳುಹಿಸಬಹುದು. ಕಾಗದ, ಪೆನ್, ಅಂಚೆ ಕವರ್, ಅಂಚೆ ಪೆಟ್ಟಿಗೆಗಳನ್ನು ಕೂಡ ಹುಡುಕುವಂತಹ ಪ್ರಮೇಯ ಇರುವುದಿಲ್ಲ. ಹಾಗೆ ಇಲ್ಲಿನ ಆರ್ಕೈವ್ನಲ್ಲಿ ಹಿಂದಿನ ಸಂಚಿಕೆಗಳಲ್ಲಿನಂತಹ ಲೇಖನಗಳನ್ನು ಕೂಡ ಪಡೆಯಬಹುದು. ಆರ್ಕೈವ್ನಲ್ಲಿರುವಂಥ ಮಾಹಿತಿಗಳಲ್ಲಿ ಬೇಕಾದ್ದನ್ನು ಹುಡುಕಲು ಸರ್ಚ್ ಎನ್ನುವ ಕಡೆ ಕ್ಲಿಕ್ ಮಾಡಿ ಏನು ಬೇಕು ಎನ್ನುವುದನ್ನು ತಿಳಿಸ್ಬೋದು. ಯಾವುದೇ ಸಮಯದಲ್ಲಿ ಈ ವೆಬ್ಸೈಟ್ನಲ್ಲಿ ಸಾವಿರಾರು ಪುಟಗಳ ವಸ್ತು ದೊರೆಯುತ್ತದೆ. ಅವುಗಳಲ್ಲಿ ಬೇಕಾದುದನ್ನು ಡೌನ್ಲೋಡ್ ಮಾಡಿ ಕಂಪ್ಯೂಟರ್ನೆಲ್ಲ ಕಡತಗಳಿಗೆ ಸೇರಿಸಿಕೊಳ್ಬೋದು. ಇದೇ ವೆಬ್ಸೈಟ್ ನಿರ್ದಿಷ್ಟ ಸಮಯದಲ್ಲಿ ಗಣ್ಯ ವ್ಯಕ್ತಿಗಳೊಂದಿಗೆ ಚಾಟ್, ಅಭಿಪ್ರಾಯ ವಿನಿಮಯ ಮಾಡಿಕೊಳ್ಳಲು ಕೂಡ ಅವಕಾಶ ಒದಗಿಸ್ತದೆ. ಹೀಗೆ ಇತರ ಹಲವು ರೀತಿಗಳಲ್ಲಿ ಶ್ರೋತೃಗಳು ಭಾಗವಹಿಸಲು ಅವಕಾಶವನ್ನು ಒದಗಿಸ್ತದೆ. ಎರಡನೇ ಪ್ರಶ್ನೆ, ಸಾಂಸ್ಕೃತಿಕ ವೆಬ್ ಪತ್ರಿಕೆ ಈ ಹೊಸ ಮಾಧ್ಯಮಕ್ಕೂ ಕುರಿತು ಬರೆಯಿರಿ. ಉತ್ತರ ನೋಡಿ, ಹೊಸ ಮಾಧ್ಯಮದ 3 ವೆಬ್ಸೈಟ್ಗಳಲ್ಲಿ ಸಾಂಸ್ಕೃತಿಕ ವೆಬ್ ಪತ್ರಿಕೆ ಕೂಡ ಒಂದು. ಇನ್ನೊಂದು ವೆಬ್ಸೈಟ್ www.karnad.com ಸಂದರ್ಶಿಸೋಣ ಅಂತ. ಇಲ್ಲಿ ಕನ್ನಡದ ಹೆಸರಾಂತ ಸಾಹಿತಿಗಳಾದಂತಹ ಅವರು 2002ರಲ್ಲಿ ನಿಧನರಾಗಿದ್ದಾರೆ. ಡಾಕ್ಟರ್ ಕೃಷ್ಣಾನಂದ ಕಾಮತ್ ಮತ್ತು ಡಾಕ್ಟರ್ ಜ್ಯೋತ್ಸ್ನಾ ಕಾಮತ್ ಅವರ ಕುಟುಂಬ ನಡೆಸ್ತಾ ಇರುವಂಥ ಸಾಂಸ್ಕೃತಿಕ ವೆಬ್ ಮ್ಯಾಗಝಿನ್ ಹೆಸರು ಕಾಮತ್ಸ್ ಪೋರ್ಪೌರಿಯ, ಕನ್ನಡದಲ್ಲಿ ಕಾಮತರ ಪಂಚಕಜ್ಜಾಯ. ಇದರ ಪ್ರಾರಂಭದ ಪುಟದಲ್ಲಿಯೂ ಕೂಡ ಪತ್ರಿಕೆ ಹೆಸರನ್ನು ಕಲಾತ್ಮಕವಾಗಿ ತೋರಿಸಲಾಗಿದೆ. ಹೆಸರಿನ ಕೆಳಗೆ ಪತ್ರಿಕೆಯ ವಿಶೇಷ ಆಸಕ್ತಿ, ಕಲೆ, ವಾಸ್ತುಶಿಲ್ಪ, ಪುರಾತತ್ವ ಶಾಸ್ತ್ರ, ಹಾಗೆ ಸಂಸ್ಕೃತಿ, ದೇವರುಗಳು, ಇತಿಹಾಸ ಮತ್ತು ಇನ್ನೇನೋ ಅನ್ನುವಂಥ ಸೂಚನೆ ಇದೆ. ಇದೇ ಪುಟದಲ್ಲಿ ಕೆಲವು ಸಾಂಸ್ಕೃತಿಕ ಸುದ್ದಿಗಳನ್ನು ಕೂಡ ನೋಡಬಹುದು. ಕಾಮತರು ತೆಗೆದಿದ್ದಂತಹ ಅಪರೂಪದ ಛಾಯಾಚಿತ್ರಗಳು, ಅವರು ಬಿಡಿಸಿದಂತಹ ರೇಖಾಚಿತ್ರಗಳು, ಸಂಗ್ರಹಿಸಿದಂತಹ ವಿಶಿಷ್ಟ ಕಲಾ ನಮೂನೆಗಳು, ರಂಗೋಲಿಯಲ್ಲಿ ಬರೆದ ಹಾಸ್ಯಗಳು ಇತ್ಯಾದಿ ಈ ಪುಟವನ್ನು ಆಕರ್ಷಕವಾಗಿ ಮಾಡ್ತವೆ. ಒಂದು ಸಂಚಿಕೆಯಲ್ಲಿ ಭಾರತೀಯ ಪುರಾಣಗಳು, ರವಿವರ್ಮನ ಅಸಾಮಾನ್ಯ ಪ್ರತಿಭೆ, ಭಾರತದಲ್ಲಿ ಚಕ್ರಗಳು ಎನ್ನುವ 3 ವಿಶೇಷ ಲೇಖನಗಳಿವೆ. ಇವುಗಳಲ್ಲಿ ಉತ್ಕೃಷ್ಟ ಚಿತ್ರಗಳು, ಅಧಿಕಾರಯುತ ಮಾಹಿತಿ ಹಾಗೂ ಉತ್ತಮ ಭಾಷೆಗಳನ್ನು ನೋಡಬಹುದು. ಇದೇ ಪುಟದಲ್ಲಿದ್ದ ವಿಷಯ ಸೂಚಿಯಲ್ಲಿ ಕನ್ನಡ, ಕೊಂಕಣಿ, ಧರ್ಮ ಹಬ್ಬಗಳು, ಮಕ್ಕಳು, ಭಾರತದ ಮಹಿಳೆಯರು ಇತ್ಯಾದಿ ಹಲವಾರು ವಿಭಾಗಗಳ ಹೆಸರುಗಳು ಕೂಡ ಇವೆ. ಇದೇ ಪುಟದಲ್ಲಿ ಭಾರತದ ಬಗೆಗೆ ಅಸಾಧಾರಣವಾಗಿ ಕೇಳುವಂತಹ ಪ್ರಶ್ನೆಗಳು ಇತ್ಯಾದಿ ಹಲವಾರು ಸ್ಥಿರ ಶೀರ್ಷಿಕೆಗಳ ಸೂಚನೆ ಇದೆ. ಇಲ್ಲಿ ಪ್ರಾರಂಭದ ಪುಟದಿಂದ ಮುಂದೆ ಹೋಗಲು 10-20 ಕೊಂಡಿಗಳಿವೆ. ಮೂರನೇ ಪ್ರಶ್ನೆ, ಜನಪ್ರಿಯ ಕನ್ನಡ ವೆಬ್ ಪತ್ರಿಕೆ ಈ ಹೊಸ ಮಾಧ್ಯಮ ಕುರಿತು ಬರೆಯಿರಿ ಅನ್ನುವಂಥದ್ದು. ಈಗ ಕನ್ನಡದ ಒಂದು ವೆಬ್ಸೈಟಿಗೆ ಭೇಟಿ ಕೊಡೋಣ ಅಂತ ಇರ್ತದೆ. ಅದೇ ಹೆಸರು www.thatskannada.com ವೆಬ್ಸೈಟ್ನೊಂದಿಗೆ ಸಂಪರ್ಕ ಏರ್ಪಟ್ಟಾಗ ದಟ್ ಕನ್ನಡ ಅನ್ನುವಂಥದ್ದು ಪತ್ರಿಕೆಯ ಮೊದಲ ಪುಟ ತೆರೆದುಕೊಳ್ತದೆ. ಪತ್ರಿಕೆ ಹೆಸರಿನ ಕೆಳಗೆ ಮೊಟ್ಟ ಮೊದಲ ಕನ್ನಡ ಪೋರ್ಟಲ್ ಅನ್ನುವಂತಹ ಘೋಷಣೆ ಇದೆ. ಮೊದಲು ನೋಡಿದ ಪತ್ರಿಕೆಗಳಂತೆ ಇಲ್ಲಿಯೂ ಪ್ರಾರಂಭದ ಪುಟದಲ್ಲಿ 4-5 ಸುದ್ದಿ ತುಣುಕುಗಳಿರ್ತವೆ. ಪುಟದ ಒಂದು ಕಡೆಯಲ್ಲಿ ವಿಷಯ ಸೂಚಿಯಲ್ಲಿ ಕರ್ನಾಟಕ ಕಾಮ್, ಸಾಂಗ್ಲಿಯಾನ ವಾಚ್, ಇವತ್ತು, ಈ ಹೊತ್ತು, ಸ್ಯಾಂಡಲ್ವುಡ್, ಸಾಹಿತ್ಯ ಸೊಗಡು, ಉಪ್ಪೇರಿ, ಪ್ರವಾಸ, ಅಡುಗೆ ಮನೆ, ನಕ್ಕುನಲಿ, ಓದುಗರ ಓಲೆ, ಫೋಟೋ ಆಲ್ಬಮ್ ಇತ್ಯಾದಿ ಸ್ಥಿರ ಶೀರ್ಷಿಕೆಗಳ ಉಲ್ಲೇಖವಿದೆ. ಇನ್ನೊಂದು ಕಡೆ ಭವಿಷ್ಯ, ಉದ್ಯಮ, ಶಿಕ್ಷಣ, ಹಣಕಾಸು, ವೈವಾಹಿಕ, ಆರ್ಕೈವ್ಸ್ ಇತ್ಯಾದಿ ವಿಷಯಗಳ ಸೂಚನೆ ಇದೆ. ಈ ವೆಬ್ ಪತ್ರಿಕೆಯಲ್ಲಿ ಅಮೆರಿಕ ಕನ್ನಡಿಗರ ಕೂಟಗಳ ಇಮೇಲ್ ವಿಳಾಸಗಳು ಕೂಡ ಸಿಗ್ತವೆ. ಅದೇ ರೀತಿ ಇಂಟರ್ನೆಟ್ ಮೇಲೆ ಲಭ್ಯವಿರುವಂತಹ ಕನ್ನಡ ದಿನಪತ್ರಿಕೆಗಳು ಮತ್ತು ಮ್ಯಾಗಝಿನ್ಗಳ ವಿವರಗಳು ಸಿಗುತ್ತವೆ. ಮೊದಲ ಪುಟದಲ್ಲಿ ನಕ್ಕುನಲಿ ಮೇಲೆ ಕ್ಲಿಕ್ ಮಾಡಿದರೆ 2-3 ಜೋಕುಗಳನ್ನು ಓದ್ಬೋದು. ಹಾಗೆ ಅಡುಗೆ ಮನೆಗೆ ಹೋದರೆ ಒಂದೆರಡು ಹೊಸ ರುಚಿ ಸಿಗ್ತದೆ. ಸಾಂಗ್ಲಿಯಾನ ವಾಚ್ ಮೇಲೆ ಕ್ಲಿಕ್ ಮಾಡಿದಾಗ ಬೆಂಗಳೂರಿನಲ್ಲಿ ಕೊಲೆ, ಕಳವು, ಮೋಸ ಮೊದಲಾದ ಅಪರಾಧ ಸುದ್ದಿಗಳ ತಲೆಬರಹಗಳು ಸಿಗುತ್ತವೆ. ಒಟ್ಟಿನಲ್ಲಿ ಈ ವೆಬ್ಸೈಟ್ ವಿವಿಧ ವಿಷಯಗಳ ಜನಪ್ರಿಯ ಕನ್ನಡ ಪತ್ರಿಕೆಯಂತೆ ಕಾಣಿಸ್ತದೆ. ಈ ವೆಬ್ಸೈಟ್ ಮುಖ್ಯವಾಗಿ ಅಮೆರಿಕದಲ್ಲಿನ ಭಾರತೀಯರನ್ನು ಉದ್ದೇಶಿಸ್ತದೆ.
ಇದು indiaisro.com ಸಂಸ್ಥೆಯ ವೆಬ್ಸೈಟ್. ಈ ಸಂಸ್ಥೆ ಗುಜರಾತಿ, ಹಿಂದಿ, ಇಂಗ್ಲೀಷ್ ಮತ್ತು ದಕ್ಷಿಣದ 4 ಭಾಷೆಗಳಲ್ಲಿ ಇದೇ ರೀತಿಯ ವೆಬ್ಸೈಟ್ಗಳನ್ನು ಹೊಂದಿದೆ. ಟಿಪ್ಪಣಿ ಬರೆಯಿರಿ, ಅದು ಕೂಡ ಹೊಸ ಮಾಧ್ಯಮಗಳು. ಇದನ್ನೇ ಸ್ವಲ್ಪ ವಿಸ್ತಾರವಾಗಿ ಬರಿತಾ ಹೋದರೆ ಆಯಿತು. ಹೊಸ ಮಾಧ್ಯಮಗಳು ಅನ್ನುವಂಥದ್ದು BS Chandrashekhar ಅವರ ಸಂವಹನ ಮಾಧ್ಯಮಗಳು ಕೃತಿಯ ಮಹತ್ವದ ಲೇಖನಗಳಲ್ಲಿ ಒಂದು. ಹೊಸ ಮಾಧ್ಯಮಗಳ ಲಕ್ಷಣ, ಪ್ರಯೋಜನ ಹಾಗೂ ಸಾಧ್ಯತೆಗಳನ್ನು ಕುರಿತು ವಿಶ್ಲೇಷಿಸುವಂಥದ್ದೇ ಈ ಲೇಖನದ ಮೂಲ ತಿರುಳು, ಹಾಗೆ ಆಶಯ. ಇನ್ನು ಹೊಸ ಮಾಧ್ಯಮಗಳು ಎಂದರೆ ಭಾರತೀಯರಿಗೆ ಪ್ರಸ್ತುತವೆನಿಸುವಂತಹ ಹಾಗೂ ಭಾರತೀಯರು ನಡೆಸುವಂತಹ ಮಾಧ್ಯಮಗಳು. ಇಂದಿಯೂ ಹೊಸ ಮಾಧ್ಯಮಗಳು ಹಳೆಯ ಮಾಧ್ಯಮಗಳಿಗಿಂತಲೂ ತೀರ ಭಿನ್ನವಾಗಿದ್ದು ಅವು ಅತ್ಯಂತ ತೀವ್ರಗತಿಯಲ್ಲಿ ಬೆಳೆಯುತ್ತಾ ಇವೆ, ಹೆಚ್ಚು ಜನಪ್ರಿಯವಾಗ್ತಾ ಇವೆ. ವಿಶ್ವದಲ್ಲಿ 5 ಕೋಟಿ ಜನರನ್ನು ತಲುಪಲು ರೇಡಿಯೋಗೆ 38 ವರ್ಷ, ಟೆಲಿವಿಷನ್ಗೆ 13 ವರ್ಷಗಳು ಬೇಕಾದವು. ಆದರೆ ಇಂಟರ್ನೆಟ್ ಅಥವಾ ಹೊಸ ಮಾಧ್ಯಮಗಳು 5 ವರ್ಷಗಳಲ್ಲಿ 5 ಕೋಟಿ ಜನರಿಗೆ ತಲುಪಿದವು. ಅಲ್ಲದೆ ಈ ಹೊಸ ಮಾಧ್ಯಮಗಳು ಹಳೆಯ ಮಾಧ್ಯಮಗಳಿಗಿಂತ ತುಂಬ ಪ್ರಯೋಜನಕಾರಿಯಾಗಿವೆ. 20ನೇ ಶತಮಾನದ ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ಹೊಸ ಮಾಧ್ಯಮಗಳು ಅತಿ ಅಗತ್ಯವಾಗಿದೆ ಹಾಗೂ ಅನಿವಾರ್ಯ ಮಾಧ್ಯಮಗಳಾಗಿವೆ. ಇಂಟರ್ನೆಟ್ನ ಉಪ ಉತ್ಪನ್ನಗಳಾದಂತಹ ಈ ಹೊಸ ಮಾಧ್ಯಮ ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಎಲ್ಲ ಕ್ಷೇತ್ರಗಳನ್ನು ಕೂಡ ಪ್ರವೇಶಿಸಿವೆ. ಬ್ಯಾಂಕಿಂಗ್, ಶಿಕ್ಷಣ, ವೈದ್ಯಕೀಯ, ಮುದ್ರಣ, ಆಡಳಿತ, ವ್ಯಾಪಾರ, ವ್ಯವಹಾರ, ಹೀಗೆ ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಈ ಹೊಸ ಮಾಧ್ಯಮಗಳು ಆವರಿಸಿಕೊಂಡು ಬಿಟ್ಟಿವೆ. ಇಂಟರ್ನೆಟ್ ಬಳಸಿಕೊಳ್ಳುವ ಈ ಮಾಧ್ಯಮಗಳು ಎಷ್ಟು ವೇಗವಾಗಿವೆ ಎಂದರೆ ಒಂದೇ ಒಂದು ಸೆಕೆಂಡ್ನಲ್ಲಿ ಇವು ನಮ್ಮನ್ನು ಎಲ್ಲಿಗೆಂದರೆ ಅಲ್ಲಿಗೆ ಮಾಹಿತಿ ತಂತ್ರಜ್ಞಾನದ ಹೆದ್ದಾರಿಯಲ್ಲಿ ಕೊಂಡೊಯ್ಯಬಲ್ಲವು. ಸಂವಹನ ತಂತ್ರಜ್ಞಾನ ವಿಕಾಸದಲ್ಲಿ 3 ಮುಖ್ಯಧಾರೆಗಳಾಗಿರುವಂತಹ ದೂರ ಸಂಪರ್ಕ, ದೂರದರ್ಶನ, ತಂತ್ರಜ್ಞಾನ ಮಾಹಿತಿಗಳನ್ನು ತ್ರಿವೇಣಿ ಸಂಗಮಗಳು ಅಂತ ಕರೆಯಬಹುದಾಗಿದ್ದು, ಇವು ನಮ್ಮನ್ನು ಒಂದೇ ಗಮ್ಯಸ್ಥಾನದತ್ತ ಕೊಂಡೊಯ್ಯಬಲ್ಲವು. ವಿದ್ಯಾರ್ಥಿಗಳೇ, ಒಂದು ಅಂಕದ ಪ್ರಶ್ನೆಗಳನ್ನು ನೋಡಿ. ಹೊಸ ಮಾಧ್ಯಮಗಳು ಲೇಖನದ ಲೇಖಕರ ಹೆಸರೇನು? ಉತ್ತರ ನಿಮಗೆಲ್ಲ ಗೊತ್ತಿದೆ, BS Chandrashekhar. ಎರಡನೇ ಪ್ರಶ್ನೆ, ಹಳೆಯ ಮಾಧ್ಯಮಗಳಿಗಿಂತ ತುಂಬ ಪ್ರಯೋಜನಕಾರಿ ಮಾಧ್ಯಮಗಳು ಯಾವುವು? ಉತ್ತರ, ಹೊಸ ಮಾಧ್ಯಮಗಳು ಹಳೆಯ ಮಾಧ್ಯಮಗಳಿಗಿಂತ ತುಂಬ ಪ್ರಯೋಜನಕಾರಿ ಮಾಧ್ಯಮಗಳು. ಮೂರನೇ ಪ್ರಶ್ನೆ, ಹಳೆಯ ಮಾಧ್ಯಮಗಳು ಯಾವುವು? ಉತ್ತರ, ಪತ್ರಿಕೆ, ರೇಡಿಯೋ, ಟೆಲಿಫೋನ್, ಟೆಲಿವಿಷನ್. ನಾಲ್ಕನೇ ಪ್ರಶ್ನೆ, ಹೊಸ ಮಾಧ್ಯಮಗಳು ಯಾವುವು? ಉತ್ತರ, ತಂತ್ರಜ್ಞಾನ ಬಳಸಿಕೊಳ್ಳುವ ಕಂಪ್ಯೂಟರ್. ಆರನೇ ಪ್ರಶ್ನೆ, 5 ವರ್ಷಗಳಲ್ಲಿ 5 ಕೋಟಿ ಜನರನ್ನು ತಲುಪಿದ ಮಾಧ್ಯಮ ಯಾವುದು? ಉತ್ತರ, ಕಂಪ್ಯೂಟರ್. ಆರನೇ ಪ್ರಶ್ನೆ, ತ್ರಿವೇಣಿ ಧಾರೆಗಳು ಯಾವುವು? ಉತ್ತರ, ದೂರದರ್ಶನ, ದೂರವಾಣಿ, ತಂತ್ರಜ್ಞಾನ ಮಾಹಿತಿ ಅಥವಾ ಕಂಪ್ಯೂಟರ್. ಏಳನೇ ಪ್ರಶ್ನೆ, ಪತ್ರಕಾರಿಕೆಯ ಶೈಲಿ ಯಾವುದು? ಉತ್ತರ, ಕಥನ ಶೈಲಿ. ಇನ್ನು ಎಂಟನೇ ಪ್ರಶ್ನೆ, ಸೆಕೆಂಡುಗಳಲ್ಲಿ ನಮ್ಮನ್ನು ಎಲ್ಲಿಗೆಂದರೆ ಅಲ್ಲಿಗೆ ಕೊಂಡೊಯ್ಯುವ ಮಾಧ್ಯಮ ಯಾವುದು? ಉತ್ತರ, ತಂತ್ರಜ್ಞಾನ ಮಾಹಿತಿ, ಇಂಟರ್ನೆಟ್. ಒಂಬತ್ತನೇ ಪ್ರಶ್ನೆ, ಈಗ ಅಗಾಧವಾಗಿ ಬೆಳೆಯುತ್ತಿರುವ ತಂತ್ರಜ್ಞಾನ ಯಾವುದು? ಉತ್ತರ, ಡಿಜಿಟಲ್ ತಂತ್ರಜ್ಞಾನ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ BS Chandrashekhar ಇವರು ಬರೆದಂತಹ ಹೊಸ ಮಾಧ್ಯಮಗಳು ಅನ್ನುವಂಥ ಪಾಠದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.